ಮಾಡ್ಕೊಳ್ಳ.
ನೋಡಿ, ಸ್ವಾಮಿಯವರು ಉಗ್ರ ನರಸಿಂಹ ಸ್ವಾಮಿಯವರು ತೊಡೆ ಮೇಲೆ ಹಿರಣ್ಯಕಶಿಪು ರಾಕ್ಷಸನ ಮಲಗಿಸ್ಕೊಂಡು ಸಂಹಾರ ಮಾಡ್ತಾ ಇದ್ದಾರೆ. ಆ ಕಡೆ ತಲೆ, ಈ ಕಡೆ ಕಾಲು. ಸ್ವಾಮಿ ಎಡಭಾಗದಲ್ಲಿ ಗರುಡ ದೇವರು, ಬಲಭಾಗದಲ್ಲಿ ಭಕ್ತ ಪ್ರಹ್ಲಾದ. ಸ್ವಾಮಿಯವರು ಏಕಶಿಲಾ ಮೂರ್ತಿ ವಿಡಂಬರವಾಗಿ ನಿಂತಿದ್ದಾರೆ. ಅಷ್ಟಭುಜ ಅಂದ್ರೆ 8 ಕೈಗಳ ಎರಡು ಕೈಯಲ್ಲಿ ಹಿರಣ್ಯಕಶಿಪು ರಾಕ್ಷಸನ ಸಂಹಾರ ಮಾಡ್ತಾ ಇದ್ದಾರೆ. ಇನ್ನೆರಡು ಕೈಯಲ್ಲಿ ಕರುಳು ಮಾಲೆ ತರ ಧರಿಸ್ಕೊಂಡಿದ್ದಾರೆ. ಇನ್ನೆರಡು ಕೈಗಳಲ್ಲಿ ಶಂಖಚಕ್ರ, ಇನ್ನೆರಡು ಕೈಗಳಲ್ಲಿ ಪಾಶ ಅಂಕುಶ. ಮೂರು ಕಣ್ಣು ಸ್ವಾಮಿಯರಿಗೆ, ಎರಡು ಕಣ್ಣಿನ ಮಧ್ಯ ನಾಮದ ಕೆಳಗಡೆ ಮೂಗಿನ ಮೇಲೆ ಅಷ್ಟಭುಜ ತ್ರಿನೇತ್ರ ಉಗ್ರ ನರಸಿಂಹ ಸ್ವಾಮಿಯವರು ಅಲಂಕಾರ ಮಾಡಿದ ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಅಭಿಷೇಕದ ಸಮಯದಲ್ಲಿ ಎಣ್ಣೆ ಮುರ್ಜನ ಮಾಡಿದಾಗ ತಪ್ಪಿದ್ರೆ ಅರ್ಶಿನ ಸೇವೆ ಮಾಡಿದ್ರೆ ಸ್ಪಷ್ಟವಾಗಿ ಕಾಣಿಸ್ತಾರೆ. ವಿಗ್ರಹ ದ್ವಾಪರಾಂತ್ಯದ್ದು ಬ್ರಹ್ಮದೇವರಿಂದ ಪ್ರತಿಷ್ಠೆ ಆಗಿರೋ ದೇವಸ್ಥಾನ ಕಟ್ಟಿರೋದೆಲ್ಲ ಹೊಯ್ಸಳರ ಕಾಲದಲ್ಲಿ, ಅಂದ್ರೆ 11, 12ನೇ ಶತಮಾನದಲ್ಲಿ ಕಟ್ಟಿರುವಂತ ದೇವಸ್ಥಾನ. ಇಲ್ಲಿರೋ ಕಂಬಗಳೆಲ್ಲ ಸಂಪೂರ್ಣ ಹೊಯ್ಸಳ ಶೈಲಿ. ಇಲ್ಲಿ ಮಹಾಭಾರತದ ಅಂತ್ಯದಲ್ಲಿ ಅರ್ಜುನ ಶ್ರೀ ಕೃಷ್ಣ ಪರಮಾತ್ಮನ ಕೇಳ್ಕೊಂಡಂತೆ, ಸ್ವಾಮಿ ನಾನು ದಶಾವತಾರದಲ್ಲಿ ಈ ತರ ಉಗ್ರ ನರಸಿಂಹ ಸ್ವಾಮಿ ಬಹಳ ಚೆನ್ನಾಗಿದೆ ಅಂತ. ಅಂದ್ರೆ ಹಿರಣ್ಯಕಶಿಪು ರಾಕ್ಷಸನ ಸಂಹಾರ ಕಾಲ ಬಂದು ಕೃತಯುಗ, 4 ಯುಗಗಳಿದೆ, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತೇಳಿ. ಅದರಲ್ಲಿ ಹಿರಣ್ಯಕಶಿಪು ರಾಕ್ಷಸನ ಸಂಹಾರ ಕಾಲ ಬಂದು ಕೃತಯುಗ. ಕೃತಯುಗದಲ್ಲಿ ಆಗೋಗ್ಬಿಟ್ಟಿದೆ, ಮತ್ತೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಬ್ರಹ್ಮದೇವರನ್ನ ಕರೆಸಿ ಶಿಲಾರೂಪದಲ್ಲಿ ಕೆತ್ತನೆ ಮಾಡಿ ತೋರಿಸಿದ್ರಂತೆ. ಅರ್ಜುನ್ ನನಗಾಗಿ ಪ್ರತಿಷ್ಠೆ ಮಾಡಿಂದ ಇವ್ರಿಗೆ ಮೊದಲು ಒಂದು ಹೆಸರು ಅರ್ಜುನಪುರಿ ಅಂತ. ಅದಾದ ನಂತರ ಇಲ್ಲಿ ಕದಮ ಋಷಿಗಳನ್ನು ಹತ್ರದಲ್ಲಿ ಶಿಂಷ ಅನ್ನೋ ನದಿಗೆ ಹೋಗಿ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಬಂದು ಸ್ವಾಮಿ ಸೇವೆಯನ್ನು ಮಾಡ್ತಂತೆ. ಅವ್ರ ಹೆಸರಾಗಿ ಇವ್ರಿಗೆ ಕದಮ ನದಿ ಕ್ಷೇತ್ರ, ಕದಮ ಪುಣ್ಯಕ್ಷೇತ್ರ ಅನ್ನೋದು ಹೆಸರಾಯಿತು. ಆನಂತರ ಪಾಳೆಗಾರ ಕಾಲದಲ್ಲಿ ಇವರಲ್ಲಿ ಮದ್ದು ಮತ್ತು ಗುಂಡುಗಳನ್ನ ತಯಾರು ಮಾಡ್ತಾರೆ. ಅದರಿಂದ ಇಲ್ಲಿ ಮದ್ದಿನ ಊರು ಮದ್ದೂರು ಅಂತ ಆಯ್ತು ಅಂತ. ಇದು ಇಲ್ಲಿ ವಿಶೇಷ. ಬೆಂಗಳೂರಿಂದ ಇಲ್ಲಿಗೆ 80 ಕಿಲೋಮೀಟರ್ ಆಗುತ್ತೆ, ಮೈಸೂರಿಂದ ಇಲ್ಲಿಗೆ 70 ಕಿಲೋಮೀಟರ್ ಆಗುತ್ತೆ. ಬಸ್ ಸ್ಟಾಪ್ ಇಂದ ಇಲ್ಲಿಗೆ ಒಂದು 5-10 ನಿಮಿಷ ವಾಕಬಲ್ ಡಿಸ್ಟೆನ್ಸ್ ಇದೆ. ರೈಲ್ವೆ ಸ್ಟೇಷನ್ ಇಂದ ಅಲ್ಲಿಂದ ಆಟೋ ಫೆಸಿಲಿಟೀಸ್ ಇದೆ. ಯಾರಾದರೂ ಬರೋ ಭಕ್ತಾದಿಗಳಿದ್ರೆ ಧಾರಾಳವಾಗಿ ಬರ್ಬೋದು. ಬೆಳಗ್ಗೆ ಶನಿವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ, ಸ್ವಾತಿ ನಕ್ಷತ್ರದಲ್ಲಿ ಸ್ವಾಮಿಯವರಿಗೆ ವಿಶೇಷವಾದಂಥ ಪೂಜೆ ಇರುತ್ತೆ. 10:30ಗೆ ಅಭಿಷೇಕ ಶುರು ಮಾಡ್ತೀವಿ. ವರ್ಷದಲ್ಲಿ ಕೊನೆಯ ಶ್ರಾವಣ ಶನಿವಾರ ದಿವಸ ನರಸಿಂಹದೇವರಿಗೆ ಬೆಣ್ಣೆಯಲ್ಲಿ ಅಲಂಕಾರ ಇರುತ್ತೆ. ಪ್ರತಿ ವರ್ಷ ವೈಕುಂಠ ಏಕಾದಶಿಗೆ ವಜ್ರಾಂಗಿ ಅಲಂಕಾರ ಇರುತ್ತೆ. ಜನವರಿ 1ನೇ ತಾರೀಕು ಮುತ್ತಿನಲ್ಲಿ ಅಲಂಕಾರ ಇರುತ್ತೆ. ಏಪ್ರಿಲ್ ಲಾಸ್ಟು ತಪ್ಪಿದ್ರೆ ಮೇ ಫಸ್ಟ್ ವೀಕಲ್ಲಿ ಸ್ವಾಮಿಯವರಿಗೆ ಬ್ರಹ್ಮರಥೋತ್ಸವ ಇರುತ್ತೆ. ಇದು ಇಲ್ಲಿ ವಿಶೇಷತೆ.
ತುಂಬ ಧನ್ಯವಾದಗಳು ಗುರುಜಿ.
ಇಲ್ಲಿ ಮದುವೆ ಆಗದಿದ್ದವ್ರಿಗೆ ಮತ್ತೆ ಸಂತಾನ ಬಲ ಇಲ್ಲದೆ ಇದ್ದವ್ರಿಗೆ ಸ್ವಾಮಿ ಹತ್ರ ಬಂದು ಪ್ರಾರ್ಥನೆ ಮಾಡಿದ್ರೆ ನಿವಾರಣೆ ಆಗುತ್ತೆ ಅಂತೇಳಿ ಬಹಳ ವಿಶೇಷ. ಮದುವೆ ಆಗದೆ ಇದ್ದವರು ಈ 1 ಕೆಜಿ ತೊಗರಿ ಬೇಳೆ, ಒಂದು ಕೆಂಪು ವಸ್ತ್ರ, ಕೆಂಪು ಹೂವು, ಎಲೆ ಅಡಿಕೆ, ಒಂದು ಅರ್ಧ ಲೀಟರ್ ದೀಪಕ್ಕೆ ಎಣ್ಣೆ, ಯಥಾಶಕ್ತಿ ದಕ್ಷಿಣೆ ಇಟ್ಟು ಸ್ವಾಮಿ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿ, ಮನೆಯಲ್ಲಿ ಮೊದಲು ಅದನ್ನ ಪೂಜೆ ಮಾಡಿ, ಯಥಾಶಕ್ತಿ ಅದನ್ನ ಪ್ರಾರ್ಥನೆ ಮಾಡಿ, ಮೂರು ಪ್ರದಕ್ಷಿಣೆ ಮಾಡಿ ಸನ್ನಿಧಾನಕ್ಕೆ ದಾನ ಮಾಡಿ ಹೋದ್ರೆ ತುಂಬಾ ಜನಕ್ಕೆ ಮದುವೆ ಆಗುತ್ತೆ ಅಂತೇಳಿ ಬಹಳ ವಿಶೇಷ.
ಮಕ್ಕಳಾಗ್ದೇವ್ರಿಗೆ ಗುರುಜಿ?
ಅಷ್ಟೇನೆ. ಸ್ವಾಮಿ ಹತ್ರ ಬಂದು ಪ್ರಾರ್ಥನೆ ಮಾಡ್ಕೊಂಡು ಇಲ್ಲಿ ದೇವರಿಗೆ ಅಭಿಷೇಕ ಆಗುತ್ತೆ. ಶನಿವಾರ, ಭಾನುವಾರ, ಮಂಗಳವಾರ ಸ್ವಾಮಿಯವ್ರಿಗೆ ಅಭಿಷೇಕ ಇರುತ್ತೆ. ಅಭಿಷೇಕ ಆದ್ಮೇಲೆ ಇಲ್ಲಿ ಸ್ವಾಮಿ ಶುದ್ಧಿ ಮಾಡಿರುವಂತ ತೀರ್ಥ ಇರುತ್ತೆ. ಅಂದ್ರೆ ಹರಿದ್ರ ತೀರ್ಥ ಅಂತ ಹೇಳ್ತೀವಿ ಅದನ್ನ. ಅದನ್ನ ಯಾರು ಹಾಕಿಸ್ಕೊಂತಾರೆ, ಒಂದು ಮೂರು ಸರಿ ತಪ್ಪಿದ್ರೆ ಐದು ಸರಿ ಇಲ್ಲಿ ನಿಮ್ ಸನ್ನಿಧಾನಕ್ಕೆ ಬಂದು ನಾವು ಅದನ್ನ ಹಾಕಿಸ್ಕೊಳ್ತೀವಿ ಅಂತೇಳಿ ಯಾರು ಸಂಕಲ್ಪ ಮಾಡಿ ಹೋದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಬಹಳ ವಿಶೇಷ.
ಮತ್ತು ಕಷ್ಟ ಕಾರ್ಪಣ್ಯಗಳಿರುತ್ತೆ, ಅದಕ್ಕೆ ಏನಾದರೂ ವಿಶೇಷವಾಗಿ?
ಪ್ರಾರ್ಥನೆ ನಿಮ್ಮದು.
ಅಲ್ಲಲ್ಲ, ಅಲ್ಲಲ್ಲ, ದೇವ್ರಿಗೆ ಈ ಥರ ಹರಕೆ ಮಾಡಿದ್ರೆ ಇದಾಗುತ್ತೆ, ಆ ಥರ ಏನಾದರೂ ಸ್ಪೆಷಲ್ ಇದೆಯಾ?
ಮನಸ್ಸಲ್ಲಿ ಸ್ವಇಚ್ಛೆಯಿಂದ ಬರಬೇಕು.
ಹಾಂ ಹಾಂ
ಸ್ವಇಚ್ಛೆಯಿಂದ ಬಂದು ನಾನು ಏನ್ ಸೇವೆ ಮಾಡ್ಬೋದು ಭಗವಂತನಿಗೆ, ನಿಮ್ಮ ಹತ್ರ ದೇವ್ರು ಕೇಳೋದು ಬರೀ ಭಕ್ತಿ ಅಷ್ಟೇ.
ಹ್ಞೂ ಹ್ಞೂ
ಭಕ್ತಿಯಿಂದ ನೀವು ಪ್ರಾರ್ಥನೆ ಮಾಡಿದ್ರೆ ಏನ್ ಬೇಕಾದ್ರೂ ಸ್ವಾಮಿಯವರು ವರನ ಕೊಡ್ತಾರೆ.
ಹೌದು ಗುರುಜಿ. ತುಂಬ thanks ಗುರುಜಿ. ತುಂಬ ಜನ ಕೇಳ್ತಿರ್ತಾರೆ, ಮದ್ದೂರು ನರಸಿಂಹಸ್ವಾಮಿ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾಯಿದ್ರು. ಅದಕ್ಕೆ ಇವತ್ತೇ ಫಸ್ಟು ಪ್ರಥಮ ಬಾರಿಗೆ ಮಾಡ್ತಾ ಇದ್ದೀನಿ, ಅಂದರೆ ದೇವರಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕಾಲಾವಕಾಶ ಇದೆ. ನಿಮ್ ಕಡೆಯಿಂದ ಅವ್ರಿಗೂ ಅನುಗ್ರಹ ಆಗಲಿ, ಎಲ್ಲ ಬಂದು ಭಕ್ತಾದಿಗಳು ನರಸಿಂಹದೇವರ ದರ್ಶನ ಮಾಡಲಿ, ದರ್ಶನ ಮಾಡಿ ಅವರ ಎಲ್ಲ ಭಕ್ತಾದಿಗಳು.
ನಮಗೂ ತುಂಬ ಖುಷಿ ಇದೆ. ತುಂಬ thanks ಗುರುಜಿ.